ಈ ಬಟ್ಟೆ ಎಲ್ಲ ಬ್ಯಾಗಿಗೆ ಹಾಕ್ಕೊಂಡ್ಲಾ ಅಥವಾ ಇಲ್ಲೇ ಇಡ್ಲಾ ಎಂತ ಅಂತಲೇ ಗೊತ್ತಾಗಲ್ಲ ಮಾರತಿ ಲಾವಣ್ಯ. ಸುಮಾರು ಅದಾವೆ, ಆದರೂ ಅಲ್ಲೂ ಅದಾವೆ ನಂಗೆ ಹೆಂಗಿದ್ರು ಬಟ್ಟೆ. ಇನ್ನೊಂದ್ಸತಿ ಯಾವಾಗ್ಲಾರು ಬಂದಾಗ ಬೇಕಾತಿತ್ತೇನು, ಇಲ್ಲೇ ಇರ್ಬೋದೇನೋ ಅಲ್ಲ. ಪವನ್ ಬಟ್ಟೆ ಏನಿದ್ರು ಎಲ್ಲ ಹಾಕ ಬ್ಯಾಗಿಗೆ ಅಂತ ಹೇಳ್ಯಾರೆ. ಹಾಕ್ಕೊಂತೀನಿ ಹಾಕ್ಕೊಂತೀನಪ್ಪ. ನಾನು ಇನ್ನೊಂದು ದಿವಸ ಬಂದು ಇಷ್ಟೆಲ್ಲ ದಿವಸ ಇಲ್ಲಿರೋ ಕೆಲಸನೇ ಮಾಡಲ್ಲ. ಪವನ್ ಎಲ್ಲಿರ್ತಾರೋ ಅಲ್ಲೇ ಇದ್ದು ಬಿಡ್ತೀನಿ. ಸಾಕಾಗಿ ಹೋಗ್ಯದಪ್ಪ ನಂಗಂತೂ ಈ ಸತಿ. ಅಷ್ಟನ್ನು ತುಂಬ್ಕೊತೀನಿ, ಒಂದು ಎರಡು ಜೊತೆ ಬೇಕಾದ್ರೆ ಇಡ್ತೀನಿ ಅಷ್ಟೆ. ಮಾತ್ರ ಈ ಸತಿ ಕರೆಕ್ಟಾಗಿ ಬುದ್ಧಿ ಕಲ್ತೀಯ ನೋಡಕ್ಕ. ಕೆಟ್ಟದ್ದಾಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಅದೇನೋ ಸುಳ್ಳಲ್ಲ. ಇಷ್ಟು ದಿವಸ ನೀನು ಇದ್ದಿದ್ದೇ ಒಳ್ಳೇದಾತು. ಕರೆಕ್ಟಾಗಿ ಇಲ್ಲಿ ಇವರನ್ನೆಲ್ಲ ಅರ್ಥ ಮಾಡ್ಕೊಂಡ್ಬಿಟ್ಟೆ. ಹೇಳ್ತಿದ್ದೆ ಅಷ್ಟು ಒಳ್ಳೆಯವರು ನಮ್ಮತ್ತೆ, ಇಲ್ಲಿ ಅಮ್ಮ ನೋಡೋಕ್ಕಿಂತ ಚಂದ ನೋಡ್ಕೋತಾರೆ, ನನ್ನ ಆಸೆ ಮಾಡ್ತಾರೆ ಅಂತ. ಈಗ ಎಲ್ಲೋಯ್ತು, ಇನ್ನೊಂದ್ಸರಿ ಇಲ್ಲಿಗೆ ಬರೋಕ್ಕೆ ಹೆದರ್ತಿದ್ದೀಯ. ಎಲ್ಲ ಹಾಗೆ ಅಕ್ಕ, ಅವರವ್ರ ಪರಿಸ್ಥಿತಿಗೆ ತಕ್ಕನಾಗಿ ಎಲ್ಲರೂ ನೋಡ್ಕೋತಾರೆ. ಅವಾಗ ಏನು ನಿನ್ನತ್ತೆ ಫ್ರೀಯಾಗಿದ್ರು, ಏನು ಕೆಲಸ ಇರ್ತಿರ್ಲ, ಸೊಸೆ ಸೊಸೆ ಅಂತ ನೋಡ್ಕೊಂಡರು. ಮಗಳು ಬೇರೆ ಅಲ್ಲೇ ಇದ್ರ. ಈಗ ಹಂಗಲ್ಲ, ಕೆಲಸನೂ ಜಾಸ್ತಿ, ಮಗಳು ಬಾಣಂತಿ, ಅವಳಿಗೇನು ಹೇಳಂಗಿಲ್ಲ. ಹಾಗಾಗಿ ನಿಂಗೆ ಕೆಲಸ ಹೇಳಿದ್ರು. ಸರಿ ಆತು ಬಿಡು. ಅಲ್ಲ, ಅಷ್ಟಕ್ಕೂ ನೀ ಹೇಳ್ದೀಯ ಈಗ ನಿನ್ನ ಅತ್ತೆ ಹತ್ರ ನಾನು ಹೋಗ್ತಿದ್ದೀನಿ ಅಂತ? ಇಲ್ಲಪ್ಪ, ನಾನೇನು ಹೇಳಕ್ಕೆ ಹೋಗ್ಲ. ಅಯ್ಯೋ ದೇವ್ರೆ, ಪವನ್ ಬಂದು ಹೇಳಿದ್ರು ಗೊತ್ತಾ ನಿನ್ನೆ, ನೀನೇ ಹೇಳು ಅಮ್ಮನ ಹತ್ರ ನಾನೀಗ ಹೋಗ್ತೀನಿ ಅಂತ ಹೇಳಿ ಅಂತ. ನಾನು ಹೇಳಲ್ಲ ಅಂದೆ. ಆಮೇಲೆ ಅವರೇ ಹೋಗಿ ಹೇಳಿದ್ರ ಅಂತ. ಆದರೆ ಅವ್ರಿಗೆ ಸಣ್ಣ ಡೌಟ್ ಬಂದದೆ ಕಣೆ, ನಿಂಗೆ ನೀನು ನಾನು ಫೋನ್ ಮಾಡಿದ್ದಕ್ಕೆ ಬಂದಿದ್ದು ಅಂತ ಕೇಳಿದ್ರು ಮೊನ್ನೆ. ನಿನ್ನ ತಂಗಿಗೆ ಏನಾದರೂ ಫೋನ್ ಮಾಡಿದ್ದನು ಬರೋಕ್ಕೆ ಹೇಳಿ, ಎಂತಕ್ಕೆ ಫೋನ್ ಮಾಡಿದ್ದೆ ಅಂದರು. ನಾನು ಹೇಳಿದೆ, ಇಲ್ಲಪ್ಪ ನಾನು ಫೋನ್ ಮಾಡಲ, ತುಂಬ ನೆನಪಾತಿತ್ತಂತೆ ಅವಳಿಗೆ, ಅದಕ್ಕೆ ಬಂದಿದ್ದು, ಅವಳಾಗ ಅವಳೇ ಬಂದಿದ್ದು, ನಾನು ಹೇಳಲ್ಲ ಅಂದೆ. ನಿನ್ನ ಹತ್ರ ಕೇಳಿದ್ರು ನೀನು ಹಾಗೆ ಹೇಳು ಆತ. ಅಯ್ಯೋ ನಂಗೆ ಮರ್ತೇ ಹೋಗಿತ್ತು ನೋಡು ಹೇಳೋಕ್ಕೆ. ನಿನ್ನೆ ಪವನ್ ಬಂದ್ರಾ? ಬಂದಮೇಲಂತೂ ಮತ್ತೆ ಕೇಳೋಕ್ಕೆ ಶುರು ಮಾಡಿದ್ರು, ಅವನು ಎಂತಕ್ಕೆ ಬಂದಾನೆ, ಹದಿನೈದು ದಿವಸ ಬಿಟ್ಟು ಬರ್ತೀನಿ ಅಂದವನು, ನೀನೇ ಹೇಳಿದ್ದೆ ಏನೋ, ಎಂತಕ್ಕೆ ಬರೋಕ್ಕೆ ಹೇಳಿದ್ದೆ ಹಂಗೆ ಹಿಂಗೆ ಅಂತ ಸ್ವಲ್ಪ ಎಂಕ್ವೈರಿ ಮಾಡ್ತಿದ್ರು. ಅಷ್ಟೊತ್ತಿಗೆ ಅಲ್ಲಿಗೆ ಮಾವ ಬಂದರು, ಮಾತು ನಿಲ್ಲಿಸಿದ್ರು. ಪವನ್ ಹೇಳಿರ್ತಾರೆ, ನೆನ್ನೆನೆ ಹೇಳ್ತೀನಿ ಅಂತ ಹೇಳ್ಯಾರವರು, ಹೇಳಿರ್ತಾರೆ ಹೆಂಗಿದ್ರು, ಅದರಲ್ಲೇನು ಡೌಟ್ ಇಲ್ಲ. ಹೆಂಗಾರು ಇಲ್ಲಿಂದ ಹೊರಟ್ರು ಸಾಕು ಮಾರತಿ, ಜಾಗ ಖಾಲಿ ಮಾಡಿದ್ರು ಸಾಕು ಅನ್ನಂಗಾಗ್ಯದ ನನಗಂತೂ.
ಇನ್ನೊಂದು ಸರಿ ಬರ್ಬೇಕಾರೆ ಯೋಚನೆ ಮಾಡೇ ಬರ್ತೀನಪ್ಪ. ಅದಕ್ಕೆ ಹೇಳೋದು ಅಕ್ಕ, ಯಾವತ್ತೂ ತವ್ರ ಮನೆಯವ್ರನ್ನ ಬಿಟ್ಕೊಡ್ಬಾರ್ದು ಹೆಣ್ಮಕ್ಳು ಅಂತ. ನೀ ನೋಡು, ಬರ್ಬೇಕಾರೆ ಪಪ್ಪನ್ನೂ ದೂರ್ದೆ, ಅಮ್ಮನ್ನೂ ದೂರ್ದೆ, ಅವ್ರ ಹತ್ರ ಫೋನಲ್ಲಿ ಮಾತಾಡಲ್ಲ ಅಂದೆ. ಒಂಥರ ಅದೆಲ್ಲ ಸಸಾರ ಆದಂಗಾತು ನಿನ್ನ ಅತ್ತಿಗೆ. ಇವಳು ಯಾರ ಹತ್ರನೂ ಮಾತಾಡಲ್ಲ, ಎಲ್ಲಿಗೂ ಹೋಗಲ್ಲ, ನಾನೇನು ಹೇಳಿದ್ರು ಕೇಳ್ಕೊಂಡಿರ್ತಾಳೆ ಅನ್ನಂಗಾತು. ಅದಕ್ಕೆ ಅಷ್ಟು ಇದು ಮಾಡಿದ್ದು ಗೊತ್ತಾ? ನಮ್ಮ ವೀಕ್ನೆಸ್ ನಾವೇ ಬಿಟ್ಕೊಟ್ಕೊಂಡಂಗಾತು. ಇನ್ನೊಂದ್ಸತಿ ನೀನು ಅಮ್ಮನ ಹತ್ರ ಮಾತಾಡಲ್ಲ, ಪಪ್ಪನ ಹತ್ರ ಮಾತಾಡಲ್ಲ, ಆ ಥರ ಎಲ್ಲ ಏನೂ ಹೇಳಬೇಡ. ಒಂದು ಪಕ್ಷ ಏನಾರು ಹೇಳಿದ್ರೆ ಪಪ್ಪ ಅಮ್ಮ ತಾನೇ ಅಂದ್ಕೊಂಡು ಸುಮ್ಮನೆ ಇರು. ಈಗ ಎಲ್ಲದೂ ಒಳ್ಳೇದೇ ಆಗಿದೆ ತಾನೇ ನಿಂಗೆ, ಇನ್ಮೇಲೆ ಎಂತಕ್ಕೆ ಸಿಟ್ಟು ಮಾಡ್ತೀಯ ಅವ್ರ ಮೇಲೆ? ಅವಾಗೆಲ್ಲ ಸಿಟ್ಟು ಮಾಡೋದ್ರಲ್ಲಾರು ಒಂದು ಅರ್ಥ ಇತ್ತು. ಬಾವುನಂತ ಹುಡುಗ ಸಿಕ್ಕಕ್ಕೆ ಪಪ್ಪ ಅಮ್ಮನೇ ಕಾರಣ, ಅದನ್ನ ನೆನ್ಪಿಟ್ಕ. ಬರೀ ಕೆಟ್ಟದ್ದನ್ನಷ್ಟೇ ನೆನ್ಪಿಟ್ಕೊಳೋದಲ್ಲ. ಅಮ್ಮಂತೂ ಎಷ್ಟು ಯೋಚನೆ ಮಾಡ್ತಾ ಇದೆ ಗೊತ್ತಾ, ನಾನು ಇಲ್ಲಿಗೆ ಬರೋಕ್ಕೆ ಅಮ್ಮನೇ ಕಾರಣ. ಹೋಗು ಹೋಗು, ಏನು ಮಾಡ್ತದೆ ಏನೋ, ಮನೇಲಿ ಬಾಣಂತಿ ಇರೋದು, ಕೆಲಸ ಜಾಸ್ತಿ ಆಗ್ತದೆ ಅಂತ ಹೇಳಿ ಅದೇ ಕಳಿಸಿದ್ದು. ನಂಗಂತೂ ನಿಮ್ಮ ಅತ್ತೆ ಇದ್ದಲ್ಲಿ ಬರೋಕ್ಕೆ ಚೂರು ಇಷ್ಟ ಇರಲ್ಲ. ನಿನ್ನ ಗಂಡ ಬೇರೆ ಬರೋದು ಬೇಡ ಅಂತ ಹೇಳಾರೆ ಅಂತಿದ್ದೆ. ನಾ ಎಂತಕ್ಕೆ ಬರಲಿ, ಇನ್ನು ನಮ್ಮ ಮನೇಲಿ ನನಗೆ ಗತಿ ಇಲ್ಲ ಅಂತ ಹಾಗೆ ಅಂದ್ಕೊಂಡಿದ್ದೆ. ಮತ್ತು ಅಮ್ಮನೇ ಹಠ ಮಾಡಿ ಕಳಿಸಿದ್ದು. ಇರಲಿ ಕಣೆ ಲಾವಣ್ಯ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಬೇಡ. ಪವನು ಒಳ್ಳೆಯವರೇ, ನಿಂಗೂ ಗೊತ್ತಲ್ಲ. ಏನೋ ಬೇಜಾರಾಗಿದೆ ನಿನ್ನ ಮೇಲೆ ಅಮ್ಮನ ಮೇಲೆ. ನಾ ಇಷ್ಟು ದಿವಸ ಹೇಳಿರಲ್ಲ ನಿನ್ನ ಹತ್ರ, ಆದ್ರೆ ಮೊದಲಿನ ಥರ ಎಲ್ಲ ಇಲ್ಲ. ಅಮ್ಮನ ಮೇಲಂತೂ ಭಾಳ ಬೇಜಾರಾಗಿದೆ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಇನ್ನೊಂದು ಸತಿ ನಾ ಕೇಳ್ತೀನಿ ಯಾಕೆ ಅಂತ. ಅಲ್ಲಿ ತನಕ ನೀ ಬೇಜಾರು ಮಾಡ್ಕೊಂಬೇಡ ಆತ. ಅದು ಎಂತ ಗೊತ್ತಾ, ನಾನು ಕೇಳಿದೆ ಲಾವಣ್ಯ ನಮ್ಮ ಜೊತೆನೇ ಬರಲಿ, ಅಲ್ಲೇ ಇರಲಿ ಅಂತ. ಬೇಡ ಅಂದರು ಕಣೆ ಇವರು. ನೀ ಬೇಜಾರು ಮಾಡ್ಕೋಬೇಡ ಆತ, ನಾ ಅಲ್ಲಿ ಹೋಗ್ತೀನಲ್ಲ, ಬೆಂಗಳೂರಿಗೆ ಹೋದವಳು, ಮತ್ತೊಂದೆರಡು ಸರಿ ಹೇಳಿ ಕನ್ವಿನ್ಸ್ ಮಾಡ್ತೀನಿ, ಅವಾಗ ಬರ್ಬೋದು, ನಮ್ಮ ಜೊತೆನೇ ಇರ್ಬೋದು ಆತ. ಅಲ್ಲಿ ತನಕ ಬರೋದು ಬೇಡ. ಅಯ್ಯೋ ಇಲ್ಲ ಅಕ್ಕ, ನಾನಂತೂ ಬೇಜಾರು ಮಾಡ್ಕೊಳಲ್ಲ, ಯಾವ ಕಾರಣಕ್ಕೂ ಬೇಜಾರು ಮಾಡ್ಕೊಳಲ್ಲ. ಒಟ್ನಲ್ಲಿ ನೀವಿಬ್ಬರು ಚೆನ್ನಾಗಿದ್ರೆ ಆತೆ, ನಿಂಗೆ ಒಬ್ಳಿಗೆ ಇರೋಕೆ ಆರಾಮಾಗ ಆತದೆ ಅಂದರೆ ಇರು ನೀನು, ನನಗೇನು ಬೇಜಾರಿಲ್ಲಪ್ಪ. ಬೆಂಗಳೂರಲ್ಲಿ ಏನು ಪಿ ಜಿಗೆ ಬರಗಾಲನಾ? ಯಾವ್ದಾದ್ರು ಆಫೀಸಿಗೆ ಹತ್ತಿರ ಇರೋದೇ ಒಂದು ಪಿ ಜಿ ಮಾಡ್ಕೊಂಡು ಇರ್ತೀನಿ ನಾನು, ಅವಾಗ ಅವಾಗ ಬಂದು ಹೋಗ್ತೀನಿ ಬೇಕಾರೆ. ನಿನ್ನ ಗಂಡ ಹಂಗೆ ಅಂತ ಹೇಳಿ ಬಿಡಲಿ, ನಾನು ಅದನ್ನು ತಲೆಗೆ ತಗೊಳಲ್ಲ ಕಣೆ. ನೀ ಅಕ್ಕ ಹೌದಾ ಅಲ್ಲ, ನೀನು ನೋಡ್ಬೇಕು ಅನ್ನಿಸ್ದಾಗ ನಾ ಬರ್ತೀನಿ, ಅವ್ರು ಬೇಡ ಅಂದ ಕಾಲಕ್ಕೆ ನೋಡ್ಕೊಳೋಣ. ಸದ್ಯ ನಿಂಗೆ ಬೇಜಾರಾಗ್ತದೇನೋ ಅಂತ ಅಂದ್ಕೊಂಡಿದ್ದೆ, ಈಗ ಧೈರ್ಯದಲ್ಲಿದ್ದೀನಿ ಒಬ್ಬಳೇ ಇರ್ಬೋದು ಅಂತ. ನೋಡ್ತೀನಿ, ಅಲ್ಲಿ ಹೋದ್ಮೇಲೆ ಗೊತ್ತಾಗ್ತದಲ್ಲ. ಅಲ್ಲ, ಅಮ್ಮಗೆ ಫೋನ್ ಮಾಡ್ಬೇಕಾ ಈಗ? ಈಗ ಬೇಡ, ಈಗ ಟೈಮ್ ಆಗಿದೆ. ಫಸ್ಟ್ ನೀ ರೆಡಿ ಆಗೋದನ್ನೆಲ್ಲ ರೆಡಿ ಆಗು. ಅಲ್ಲಿಗೆ ಹೋದ್ಮೇಲೆ ಒಂದು ದಿವಸ ಫೋನ್ ಮಾಡಿ ಮಾತಾಡು. ಅಮ್ಮನ ಹತ್ರನೂ ಮಾತಾಡು, ಪಪ್ಪನ ಹತ್ರನೂ ಮಾತಾಡು. ಅವರು ಬರ್ತಿರ್ತಾರೆ ಅವಾಗವಾಗ. ಹಂಗೆ ಬಂದರೂ ಪವನಿಗೆ ಇಷ್ಟ ಆಗಲ್ಲ ಲಾವಣ್ಯ. ಇಷ್ಟ ಆದಮೇಲೆ ಬರ್ತಾರೆ ಮಾರತಿ, ಅಲ್ಲಿ ತನಕ ಬರಲ್ಲ. ಈಗ ಮಾಡೋ ಕೆಲಸ ಮಾಡಿ ನೀನು. ಪವನ ಎತ್ಲಾಗ ಹೋದ ಅಂತ ಈ ಹುಡುಗಿ ಇನ್ನು ಹೊಲ್ಡ್ಬೇಕು ಅಂತಿದ್ರೆ ಇನ್ನು ಯಾರೂ ಸುದ್ದಿ ಇಲ್ಲಪ್ಪ. ಸೌಜನ್ಯ ಎಂತ ಪವನ್ ಎತ್ಲಾಗ ಹೋದ್ನೆ? ಎಲ್ಲ ರೆಡಿ ಆದ್ರೆ ಎಂಥದ್ದು ಹೋಗದೆ ಅಂತ ಆದ್ಮೇಲೆ ಹೊತ್ತುಣ್ಕೆ ಹೊಲ್ಡಿ ಮಾರತಿ. ಅಲ್ಲಿ ಹೋಗ್ಬೇಕಲ್ಲ, ಏನು ಹತ್ರ ಮುಟ್ಟನ, ಈ ನಾಡಿಂದ ಆ ನಾಡಿಗೆ ಹೋಗ್ಬೇಕಲ್ಲ. ಇದು ಓ ಪವನ್ ಎಂತ ಮಾಡ್ತಿದ್ದೀಯ ಅಲ್ಲೇ? ಫೋನಲ್ಲಿ ಮಾತಾಡ್ತಾ ಇದ್ದಾನೆ. ಎಷ್ಟು ಹೊತ್ತಿಗೆ ನೋಡಿದ್ರು ಫೋನಪ್ಪ. ಸೌಜನ್ಯ, ಓ ಅತ್ತೆ ಬಂದರು ಅನ್ನಿಸ್ತದೆ. ಓ ಏನೋ ಪಾರ್ಸಲ್ ಕೊಡ್ತಾರೆ ಏನೋ ಅಲ್ಲಿಗೆ ತೊಗೊಂಡೋಗು ಅಂತ. ಇವರಿಲ್ಲೆಲ್ಲ ಕೊಡ್ತಾರೆ, ಮತ್ತು ಬೇಜಾರಾಗ್ತದೆ ಏನಂತ ನಾ ತೊಗೊಂಡು ಹೋಗ್ತೀನಿ. ಪವನ್ ಮಾತ್ರ ಅಲ್ಲಿ ಹೋದ್ಮೇಲೆ ಬೈತಾರೆ, ಇವನ್ನೆಲ್ಲ ಎಂತಕ್ಕೆ ತಂದೆ, ಇಲ್ಲಿ ಸಿಗ್ತಿರ್ಲನೋ ಅಂತ. ಏನು ಮಾಡಲಿ ಈಗ? ತೊಗೊಳೋದು ತೊಗೊತೀನಿ ಅಲ್ಲ, ಬೇಜಾರು ಯಾಕೆ ಮಾಡೋದು? ಓ ಇಲ್ಲಿದ್ದೀರನೆ, ನಾನು ಅಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಇದು ಪವನ್ ಅಲ್ಲಿ ಏನೋ ಫೋನಲ್ಲಿ ಮಾತಾಡ್ತಾ ಇದ್ದಾನಲ್ಲ, ಇನ್ನು ಹೇಳ ಹೊತ್ತಾತು ಅಂತೇಳಿ ಹೊತ್ತುಣ್ಕೆ ಹೊರಡ್ಬಾರ್ದು ಅತ್ಲಾಗೆ. ಓ ವಾಲ್ಡ್ರು ಪೂರ್ತಿ ಖಾಲಿನೇ ಮಾಡಿಟ್ಟಿಯಲ್ಲ, ಎಂತ ಮತ್ತೆ ಇಲ್ಲಿಗೆ ಬರಲ್ಲನೆ? ಇಲ್ಲಿದ್ದ ಬಟ್ಟೆ ಇಲ್ಲಿ, ಅಲ್ಲಿದ್ದ ಬಟ್ಟೆ ಅಲ್ಲೇ ಇದ್ರೆ ಹಿಂದೆ ಮುಂದೆ ಓಡಾಡೋಷ್ಟೊತ್ತಿಗೆ ಬಟ್ಟೆ ತಗೊಂಡು ಹೋಗೋದು ತಪ್ತದ ಹೌದಾ? ಎಂತ ಪೂರ್ತಿ ಬರ್ಗ್ಬಾಚ್ ಹಾಕಿಂಡಿಯಲ್ಲ, ಎಂಥದಪ್ಪ. ಅತ್ತೆ ಅದು ಇದು ಮನೇಲಿ ಹಾಕೋ ಬಟ್ಟೆ ಅಲ್ಲಿರೋವೆಲ್ಲ ಇದು ಎಲ್ಲವನ್ನೂ ಹಾಕಿದ್ರೆ ಹಳ್ತಾಗ ಹೋತವಲ್ಲ, ಒಂದು ಸ್ವಲ್ಪ ಇಲ್ಲಿದ್ದವನ್ನ ಹಾಕಿ ಪೂರ್ತಿ ಹಳ್ತಾದ್ಮೇಲೆ ಅಲ್ಲಿದ್ದವನ್ನ ಹಾಕೋಕ್ಕೆ ಶುರು ಮಾಡೋಣ ಅಂತ. ಬೇಕಾದ್ರೆ ಇಟ್ಟು ಹೋಗ್ತೀನಿ, ಒಂದೆರಡು ಜೊತೆ ಇಟ್ಟು ಹೋಗ್ತೀನಿ ಇಲ್ಲೇ. ಅಲ್ಲ ಬೇಕಾದ್ರೆ ಇಟ್ಟು ಹೋಗ್ತೀನಿ ಅಂದ್ರೆ ಯಾರಿಗೆ, ನಂಗೇನು ಬೇಡವ, ನಾನೇನು ಅವನ್ನೆಲ್ಲ ಹಾಕಕ್ಕೆ ಕೂರಲ್ಲ. ಹಿಂದೆ ಮುಂದೆ ಒಬ್ಬ ಚೀಲ ಹೊರದೇ ಆತದಲ್ಲ ಅವನಿಗೆ ಅಂತ ಅದನ್ನು ಹೇಳಿದೆ. ನೋಡಿ ಅಂತ ಏನು ಮಾಡ್ತೀರಾ ಮಾಡಿ. ಬ್ಯಾಗು ಎಲ್ಲ ತುಂಬಿಸೇ ಇಟ್ಟಿಯಪ್ಪ, ಏನ ಎಂಥದಾರು ಮಾಡ್ಕೇಳಿ. ಇಲ್ಲ ಅತ್ತೆ, ನೀವು ಪಾರ್ಸಲ್ ಕೊಡೋದಾದರೆ ಕೊಡಿ, ನಾನು ಇನ್ನೊಂದು ಬ್ಯಾಗ್ ಅದೇ ಅದಕ್ಕೆ ಹಾಕ್ಕೊತೀನಿ, ತಗೊಂಡು ಹೋಗ್ತೀನಿ ತಗೊಂಡು ಹೋಗ್ತೀನಿ. ನೀ ತಗೊಂಡು ಹೋತಿದ್ದೇನಾ, ನಂಗೆ ಪುರ್ಸೊತ್ತಿಲ್ಲ ಪಾರ್ಸಲ್ಲೆಲ್ಲ ಹಾಕ್ಕೊಡಕ್ಕೆ. ಅದು ನಿನ್ನ ಗಂಡ ಏನು ಅದು ಕೊಟ್ರಲ್ಲ ಇದು ಕೊಟ್ರಲ್ಲ ಅಂತಿರ್ತಾನೆ, ಬೆಂಗಳೂರು ಪೇಟೆಯಲ್ಲಿ ಎಂತ ಬೇಕಾದ್ರೆ ಸಿಗ್ತವೆ ಅಂತಾನೆ. ಹಂಗೆ ಮಾಡೋ ಕೆಲಸ ಮಾಡ್ಕೊಂಡ್ರೆ ಸಾಕಾಗಿದೆ. ಈಗ ಪಾರ್ಸೆಲ್ ಕೊಡ್ತಾ ಕೂತ್ಕೋತೀನಿ, ಎಂತ ಕೊಡೋದು ಇಲ್ಲ ಇಲ್ಲ ಎಂಥದ್ದು. ನೀ ಬಟ್ಟೆ ಬರೀ ಎಂತ ತುಮ್ಕಿ ಬೇಕೋ ತುಮ್ಕ್ಯ, ಇನ್ನೂ ಪಾರ್ಸೆಲ್ ಕೊಡ್ತಾ ಕೂತ್ಕೋತೀನಿ. ನನ್ನ ಕೆಲಸ ಇಲ್ಲ ಹಾಡ್ಕೊಂಡ್ರೆ ಸಾಕಾಗಿದೆ.
ಮಾಡಿದ್ರೆ ಒಂದು ಬೆಲೆ ಇದ್ರೆ ಅದಾರು ಅಂತಾರೆ.
ಅಲ್ಲ ಅಕ್ಕ, ನಿಂಗೆ ಅವೆಲ್ಲ ಗೊತ್ತಾಗೋದು ಯಾವಾಗ ಅಂತ ಹೇಳು. ಪಾರ್ಸಲ್ ತಂದ ಮೇಲೆ ತುಕ್ಕ ತಗೊಂತೀನಿ ತಗೊಂಡೋಗ್ತೀನಿ ಅಂತ ಹೇಳ್ಬೇಕು ತಾನೆ. ಅವ್ರು ಬರೀ ಕೈಯಲ್ಲಿ ಬಂದರ ಹತ್ರ ಪಾರ್ಸಲ್ ಕೊಡಿ ಅಂದರೆ ಅವ್ರೇನು ರೆಡಿನೇ ಮಾಡ್ಲಾ ಈಗ, ಹೌದಾ? ಅಲ್ಲ, ಅದು ಒಂದು ಹೌದೇ ಬಿಡು, ರೆಡಿ ಮಾಡೋಕ್ಕೂ ಈಗೇ ನೀವಿಬ್ಬರು ಇರೋರಲ್ಲಿ ಏನು ಒಂದ್ಸತಿ ಎಲ್ಲ ಕೊಟ್ಟಾಗಿದೆ. ಮೇಲಾಗಿ ಮನೇಲಿ ಬಾಣಂತಿ ಇರೋದು ಕೆಲಸ ಅದೇ ನಿನ್ನ ಅತ್ತಿಗೆ, ನಾನು ಅದೇನು ಅಲ್ಲ ಅನ್ನಲ್ಲ. ಈಗ ಅಲ್ಲಿ ಹೋಗ್ಕೊಂಡು ಮತ್ತೊಂದು ಎಂತ ರೆಡಿ ಮಾಡ್ತಾರೇನೋ. ಕೋಲ್ ಕೊಟ್ಟು ಪೆಟ್ಟು ತಿಂದ ಗಾದಿ ಆತದ ನೋಡಿ ನೀನೀಗ. ರೆಡಿ ಮಾಡಿದ್ಮೇಲೆ ತಗೊಂಡು ಹೋಗಲೇಬೇಕು, ಅಲ್ಲಿ ಹೋಗಿ ಭಾವನ ಹತ್ರ ಬೈಸ್ಕೊಬೇಕು. ಫಸ್ಟ್ ಯಾವುದನ್ನು ಡಿಸೈಡ್ ಮಾಡಿ ಹೇಳ್ಬಾರ್ದೆ ಅಕ್ಕ, ಇನ್ಮೇಲಾರು ಸ್ವಲ್ಪ ಚೇಂಜ್ ಆಗು. ಎಲ್ಲ ಸತ್ಯ ಅನ್ಕೋತೀಯ.
ನಂಗೆ ಏನು ಗೊತ್ತೇ, ಯಾವಾಗಲೂ ಕೊಡ್ತಿದ್ರಲ್ಲ ಹಂಗೆ ಈ ಸರಿನೂ ಕೊಡ್ತಾರೇನೋ ಅಂತ ಮಾಡಿದೆ. ಫುಲ್ ಗರಂ ಆಗ್ಯಾರೆ ಬಿಡು. ಏನಾರು ಹಾಕ್ಕೊಂಡ್ಲಿ, ನಾನಂತೂ ಹೋಗ್ತೀನಪ್ಪ. ಪಾರ್ಸಲ್ ಬೇಡ, ಎಂಥದ್ದು ಬೇಡ. ಪವನ್ ಹೇಳೋ ಸುಳ್ಳೇನಲ್ಲ. ಆ ಸತಿ ತಗೊಂಡೋಗಿದ್ವಲ್ಲ ಆ ಮಜ್ಜಿಗೆ ಮೆಣಸು, ಅದೆಲ್ಲ ಒಂಥರ ಅಲ್ಲೇ ಮೆತ್ತಗಾಗಿತ್ತು ಮಾರತಿ. ಡಸ್ಟ್ಬಿನ್ನಿಗೆ ಹಾಕಿದೆ ನಾನು. ಹೇಳ ಹೆಂಗಿತ್ತು ಕೇಳಿದ್ರು ಇಲ್ಲಿ ಬಂದಾಗ. ಚೆನ್ನಾಗಿತ್ತು, ದಿನ ಅದರಲ್ಲೇ ಊಟ ಮಾಡ್ತಿದ್ದು ಅಂತ ಹೇಳು ಅಂದಿದ್ರು ಪವನ್. ಅವತ್ತು ಎಸೆಷ್ಟೊತ್ತಿಗೆ ಅವರು ಇದ್ರಾ ಎಲ್ಲಾರು ಮತ್ತು ಅಮ್ಮನ ಹತ್ರ ಹೋಗಿ ಮಜ್ಜಿಗೆ ಮೆಣಸು ಎಷ್ಟೇ ಅಂತ ಹೇಳಬೇಡ, ಬೇಜಾರಾಗ್ತದೆ, ಹಿಂಗೆ ಹೇಳು ಅಂದಿದ್ರು. ನೋಡಿದ್ರೆ ಅದೇ ಥರ ಆಯ್ತು. ಪುಣ್ಯ ಅವ್ರು ಹೇಳಿದ್ದಕ್ಕಾತು, ಇಲ್ಲ ಅಂದ್ರೆ ನಾನು ಸತ್ಯನೇ ಹೇಳ್ಬಿಡ್ತಿದ್ದೆ.
ಅಯ್ಯೋ, ಆ ಮಜ್ಜಿಗೆ ಮೆಣಸು ಬಿಸಾಕಿದ್ದ ಅಕ್ಕ ನೀವು? ನೀವು ಯಾವಾಗ ಆ ಕೆಲಸ ಮಾಡಿದ್ದೆ? ನಾ ಅಲ್ಲಿರ್ತಾನೆ ಹುಡುಕಿನಿ ಗೊತ್ತಾ, ಮಜ್ಜಿಗೆ ಮೆಣಸು ಮಾತ್ರ ಚೆನ್ನಾಗಿದ್ದು ಕಣೆ ಅವು. ಎಲ್ಲೋ ಗಾಳಿಗೆ ಇಟ್ಟಿದ್ದೇನೋ, ಅದಕ್ಕೆ ಮೆತ್ತಗಾಗಿದ್ದು. ನಾನಾರು ತಗೋ ಬಂದ್ಕೊಂತಿದ್ದೆ, ನೀ ಅವನ್ನೆಲ್ಲ ಬಿಸಾಕಕ್ಕೆ ಹೋಗ್ಬೇಡ.